ಉಜ್ಜಿ ತುಳಿತೇನಾ?
ಏಯ್ ಚೀಕು, ನೀನು ಚೀಕು, ಮಕ್ ಮಕ್ಕದ ಮೇಲೆ ಹೊಡೆದಾಕ್ತೀನಿ ನಿಂಗೆ ನೋಡು. ಕಿರ್ಚ್ಬೇಡ ಕಣೋ,
ಏ, ಅವನು ವಿಡಿಯೋ ಮಾಡ್ಬೇಕಂತೆ, ಸುಮ್ಮನೆ ಇರೋ.
ಕಿರ್ಚ್ಬೇಡ, ನಿನ್ ಪಾಡಿಗೆ ಆಡು.
ಅಯ್ಯೋ ನನ್ನ
ಕಣ್ಣಿಗೆ ಗಿಣ್ಣಿಗೆ ತಗ್ಲಿದ್ರೆ ಅದು ಹೇಗೆ ಹುಷಾರಿಲ್ಲ ಸುಮ್ಮನೆ.
ಯಪ್ಪ, ಏಯ್ ಖುಷಿ ಸಿಹಿ, ಏಯ್ ಬಿಡು ಚಿಕ್ಕು, ಖುಷಿ ಹಿಡ್ಕೊ, ಸಿಹಿ ಬಿಟ್ಬಿಡು, ಕಚ್ತಾಳೆ ಅವಳು.
ಇವಳು ನೋಡಿ
ನೀನ್ ಸೆಂಟ್ರಿಗೆ ಹೋದ್ರೆ ನಿಂಗೆ ಕಚ್ತಾಳೆ ಚಿಕ್ಕು, ಹೇಳಿದ್ದೀನಿ. ಆಮೇಲೆ ಅವರಿಬ್ರು ಜಗಳ ಆಡ್ಕೊಳ್ಳಿ ಬಿಟ್ಬಿಡು, ನಿಂಗೆ ಕಚ್ಚಿಕ್ತಾಳೆ ಆಮೇಲೆ.
ನೋಡು.
ಇವರಿಬ್ರು ಬಂದ್ರೆ ಚೆನ್ನಾಗಿತ್ತು. ಇಬ್ರು ಆಟ ಆಡ್ಕೊಂಡು ಆಟ.
ಸಿಹಿ,
ಅಣ್ಣ ಹಾ ಹ್ಞೂ ಐತೆ.
ಹೋಗ್ ನೀನು ಅಲ್ಲಿಗೆ.
ಎಲ್ಲಿದ್ಯಾ?
ಹೊಡಿಬಾರ್ದು, ಹೊಡಿಬಾರ್ದು.
ಹಾ ಸರಿ ಆಯ್ತು ಬಾ.
ಸಿಹಿ ಎಲ್ಲ ನೀರ್
ಏಯ್
ಉರೇ ಬಾಬಾ,
ಸಿಹಿ ಖುಷಿ ಸಾಸ್.
ರೋಯಿ, ಹಾಲ್ ತಗೋಬ ಹೋಗು.
ಕಾಸು ಕೊಡು. ಅಡಿಕೆ ಅಡಿಕೆ ಕೊಡು.
ಚಿಕ್ಕು,
ನಂಗ್ ಹೊಡ್ದಲ್ಲೋ.
ಅನು, ಅನು, ಅವಳನ್ನ ಸಿಹಿನ ಹಿಡ್ಕೊ. ಆಮೇಲೆ ಎಲ್ಲನೂ ಕಣ್ಣಿಗೆ ಬಿದ್ದತ್ತು. ಸಿಹಿನ ಹಿಡ್ಕೊ ಅನು, ಅವರಿಬ್ರು ಆಟ ಆಡ್ಲಿ.
ಬಾ ಸಿಹಿ, ತಗೋ ಸಿಹಿ, ಸಿಹಿ ಇಲ್ಲಿ ಕೊಡು.
ಅವಳಿಗೆ ಅದು ಹಾಕ್ಬಿಡು, ಹೇಳ್ತೀನಿ ಸ್ವಲ್ಪ ಸ್ವಲ್ಪ ಬಿಟ್ಟು. ಅನು ತಗೋ, ಹಾಕ್ಬಿಡು. ಅದು ಸೈಲೆಂಟಾಗಿರ್ತೈತಿ ಹಾಕಿದ್ರೆ ಸಾಕು. ಅವಾಗ್ಲಿಂದ ಬಿಟ್ಟಿದ್ದೀವಿ ಸ್ವಲ್ಪ ಹೊತ್ತು. ಇರು ಇರು, ಹಚ್ಚು.
ಚಿಕ್ಕು ಕೊಡಿಲಿ, ಬರೀ ಕಳ್ಸೋಣ ಈ ಕಡೆಗೆ. ರೂಪಕ್ಕೆ ಸಿಕ್ಕ ಅಮೃತ ಬಳ್ಳಿ ಇಬ್ರು
ಆಮೇಲೆ ಕಣ್ಗಿನ್ ಗೇಟ್ ಬಿದ್ದತ್ತು ಪಾಪ. ನನಗೆ ಯಾಕೆ ಹಿಂಗೆ ಹಿಂಸೆ ಕೊಡ್ತಾಳೆ ಇವಳು ಅಂತ ಯಾರೋ ಕರಿತಾವ್ರು ನೋಡು.
ಹಿಡ್ಕೊಬಿಟ್ಟವಳೆ. ಇಲ್ಲಿ ಬಿಡು, ಕಚ್ ಬಿಟ್ಬಿಡು.
ಆ ಥರ ಕೆಳಗಡೆ ಹೋಗ್ಬೇಕು ತಾನೆ. ಯಾರಿಲ್ಲಮ್ಮ.